ಸಂವಿಧಾನ ಜಾರಿಯಾಗಿ 75 ವರ್ಷಗಳು ಸಂದಿರುವ ಹಿನ್ನೆಲೆಯಲ್ಲಿ ರಾಜ್ಯಸಭೆಯಲ್ಲಿ ಸಂವಿಧಾನದ ಮೇಲೆ ವಿಶೇಷ ಚರ್ಚೆ ಇಂದು ಕೂಡ ಮುಂದುವರೆದಿದೆ. ಚರ್ಚೆಯಲ್ಲಿ ಪಾಲ್ಗೊಂಡ ಕೇಂದ್ರ ಸಚಿವ ಜೆ.ಪಿ.ನಡ್ಡಾ, ಸಂವಿಧಾನ ನಿರ್ಮಾತೃಗಳಿಗೆ ದೇಶ ಎಂದೆಂದಿಗೂ ಋಣಿಯಾಗಿರುತ್ತದೆ. 2 ವರ್ಷಗಳ ಮುನ್ನ ಸ್ವಾತಂತ್ರ್ಯದ ಅಮೃತ ಮಹೋತ್ಸವಕ್ಕೆ ದೇಶ ಸಾಕ್ಷಿಯಾಗಿತ್ತು. ಈಗ ಸಂವಿಧಾನ ಅಳವಡಿಕೆಯಾಗಿ 75 ವರ್ಷಗಳ ಸಮಯದಲ್ಲಿದ್ದೇವೆ. ಕೆಲವೇ ದಿನಗಳಲ್ಲಿ ದೇಶ ಗಣತಂತ್ರ ರಾಷ್ಟ್ರವಾಗಿ 75 ವರ್ಷಗಳನ್ನು ಪೂರೈಸಲಿದ್ದು, ಅದಕ್ಕೂ ಸಾಕ್ಷಿಯಾಗುತ್ತಿರುವುದು ನಮ್ಮ ಸೌಭಾಗ್ಯವಾಗಿದೆ. ಇಂತಹ ಆಚರಣೆಗಳು ನಮ್ಮ ಸಂವಿಧಾನವನ್ನು ಸದೃಢಗೊಳಿಸುವ ಬದ್ಧತೆ ವ್ಯಕ್ತಪಡಿಸುತ್ತದೆ ಎಂದು ಹೇಳಿದರು. ಭಾರತ ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶವಷ್ಟೇ ಅಲ್ಲ, ಪ್ರಜಾತಂತ್ರದ ಜನನಿಯೂ ಆಗಿದೆ. ಶತಮಾನಗಳ ಹಿಂದೆಯೇ ಭಾರತ ಒಂದು ಸಶಕ್ತ ದೇಶವಾಗಿತ್ತು. ಭಾರತದ ಸಂಸ್ಕೃತಿ, ಮೌಲ್ಯಗಳಲ್ಲಿ ಸ್ವಾತಂತ್ರ್ಯ ಒಳಗೊಳ್ಳುವಿಕೆ, ವಿಭಿನ್ನ ವಿಚಾರಧಾರೆಗಳನ್ನು ಒಪ್ಪಿಕೊಳ್ಳುವಿಕೆ, ಘನತೆಯುತ ಜೀವನಕ್ಕೆ ಪ್ರತಿಯೊಬ್ಬರಿಗೂ ಅವಕಾಶ ಕಲ್ಪಿಸುವ ಚಿಂತನೆಗಳು ಅಡಕವಾಗಿವೆ. ಪ್ರಜಾಪ್ರಭುತ್ವವನ್ನು ಸದೃಢಗೊಳಿಸಲು ಎಲ್ಲ ರೀತಿಯ ಪ್ರಯತ್ನ ಮಾಡಲಾಗುವುದು ಎಂದರು.
Inclusivity in society and allow the common citizens to lead a quality and a dignified life. इसके लिए हम समर्पित हैं और ये विचार कंस्टिट्यूएंट असेंबली के सदस्यों के मन में भरपूर पूर्ण तरीके से समाहित था और ये चर्चा हम सबको देखने को मिलती है।
ಜೆಡಿಎಸ್ ವರಿಷ್ಠ H.D. Deve Gowda, doctor B R Ambedkar ಅವರ ದೂರದೃಷ್ಟಿಯ ಫಲದಿಂದ ಸಂವಿಧಾನ ಜಾರಿಗೆ ಬಂದಿದೆ. ಬಡವರು ಹಾಗೂ ಹಿಂದುಳಿದವರ ಪ್ರಗತಿಗೆ ಅವರು ಹಾಕಿದ್ದ ಬುನಾದಿಯಿಂದಾಗಿ ದೇಶ ಇಂದು ಅಭಿವೃದ್ಧಿಯತ್ತ ಸಾಗುತ್ತಿದೆ. ಸಂವಿಧಾನಕ್ಕೆ ಅಪಾಯ ತಂದವರಿಗೆ ದೇಶದ ಜನರು ಪಾಠ ಕಲಿಸುತ್ತಾರೆ ಎಂದು ಹೇಳಿದರು.
Of our nation I went, people told me that my rise to the top gave them great hope. They thought if any ordinary person like me from an ordinary background can make progress, they too could make progress in this country.
उस समय हम 31 से 35 करोड़ थे।
ಪರಿಸರ ಸಚಿವ ಭೂಪೇಂದ್ರ ಯಾದವ್, ಸಂವಿಧಾನ ಹಾಗೂ ಸಂಸ್ಕೃತಿಯ ಮೌಲ್ಯಗಳು ಮಹತ್ವದ್ದಾಗಿವೆ. ಸಂವಿಧಾನ ದೇಶದ ಜನರಿಗೆ ನಾಗರಿಕ ಹಕ್ಕುಗಳನ್ನು ನೀಡಿದೆ. ಸಂವಿಧಾನದ ಆಶಯಗಳನ್ನು ಮುಂದುವರಿಸುವ ಬದ್ಧತೆಯನ್ನು ನಾವು ಹೊತ್ತಿದ್ದೇವೆ ಎಂದು ಹೇಳಿದರು.
तरीके से सत्ता का बदलाव भी किया है और कॉन्स्टिट्यूशन की भावना को आगे बढ़ाया है। इसके लिए अगर बधाई की पात्र है तो इस देश की 140 करोड़ जनता बधाई की पात्र है। हमारे देश का जो इथोस है, हमारे देश की जो कॉन्स्टिट्यूशनल वैल्यू है, हमारी जो सिविलाइजेशनल वैल्यू है, वो बहुत महत्वपूर्ण है।
ಪ್ರಧಾನಿ narendra modi ಅವರು ಇಂದು ಸಂಜೆ ಸಂವಿಧಾನ ಕುರಿತ ವಿಶೇಷ ಚರ್ಚೆಗೆ ಉತ್ತರ ನೀಡಲಿದ್ದಾರೆ.